ಎಲ್ಲಿ ನೋಡಿದ್ರೂ ತಾಳಮೇಳಗಳದ್ದೇ ಸದ್ದು. ಗಣೇಶನ ಮೂರ್ತಿ ಕೊಂಡೊಯ್ಯುತ್ತಿರುವ ದೃಶ್ಯಗಳು, ಉತ್ಸಾಹ, ಸಂಭ್ರಮ, ಸಡಗರದ ವಾತಾವರಣ. ಇದು ಮಲೆನಾಡಿನ ಹೆಬ್ಬಾಗಿಲು shivamogga ದಲ್ಲಿ ಕಂಡು ಬಂದಂತಹ ದೃಶ್ಯಗಳು. ವಿಘ್ನ ನಿವಾರಕನ ಆರಾಧನೆ ಮಾಡುವಲ್ಲಿ ಜನರು ನಿರತರಾಗಿದ್ದಾರೆ. ಮನೆ ಮನಗಳಲ್ಲಿ ಸಂಭ್ರಮ ಮನೆ ಮಾಡಿದೆ. ಎಲ್ಲೆಡೆಯೂ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ವಾಹನಗಳಲ್ಲಿ ಗಣೇಶನ ಮೂರ್ತಿಗಳನ್ನ ಇಟ್ಟುಕೊಂಡು ಮನೆ ಕಡೆ, ಪೆಂಡಾಲ್ ಕಡೆ ಹೋಗ್ತಾ ಇರುವ ದೃಶ್ಯಗಳು ಕಂಡು ಬಂದವು. ಇನ್ನು shivamogga ನಗರದ ಸೈನ್ಸ್ ಮೈದಾನದಲ್ಲಿ ಮೂರ್ತಿ ಖರೀದಿಯು ಜೋರಾಗಿ ನಡೀತಾ ಇದೆ. ಸಣ್ಣ ಸಣ್ಣ ಮಕ್ಕಳು ಸಹ ಮೂರ್ತಿ ಖರೀದಿ ಮಾಡಿ ಮನೆಗೆ ತೆಗೆದುಕೊಂಡು ಹೋಗುವ ಖುಷಿಯಲ್ಲಿದ್ದಾರೆ. ದೃಶ್ಯದಲ್ಲಿ ನಾವು ನೋಡ್ತಾ ಇರುವಂತಹದ್ದು shivamogga ದ ಸಂಭ್ರಮದ ಸಡಗರದ ಗಣೇಶ ಹಬ್ಬದ ವಿಡಿಯೋಗಳು. ಎಲ್ಲಿ ನೋಡಿದ್ರೂ ಕೂಡ ತಾಳಮೇಳಗಳದ್ದೇ ಸದ್ದು. ಗಣೇಶನ ಮೂರ್ತಿಯನ್ನ ಕೊಂಡೊಯ್ತಾ ಇರುವಂತಹ ದೃಶ್ಯಗಳು. ಉತ್ಸಾಹ, ಸಂಭ್ರಮ, ಸಡಗರದ ವಾತಾವರಣದಲ್ಲಿ ಜನರು ಗಣೇಶನ ವಿಗ್ರಹಗಳನ್ನ, ಮೂರ್ತಿಗಳನ್ನ ಮನೆಗೆ ಕೊಂಡೊಯ್ತಾ ಇದ್ದಾರೆ. ಪೂಜೆ ಆರಾಧನೆಯಲ್ಲಿ ಮಗ್ನರಾಗಿದ್ದಾರೆ. ಇದು ಮಲೆನಾಡಿನ ಹೆಬ್ಬಾಗಿಲು shivamogga ದಲ್ಲಿ ಕಂಡು ಬಂದಂತಹ ದೃಶ್ಯ. ವಿಘ್ನ ನಿವಾರಕನ ಆರಾಧನೆ ಮಾಡುವಲ್ಲಿ ಜನರು ನಿರತರಾಗಿದ್ದಾರೆ. ಮನೆ ಮನಗಳಲ್ಲಿ ಸಂಭ್ರಮ ಮನೆ ಮಾಡಿದೆ. ಎಲ್ಲೆಡೆಯೂ ಕೂಡ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ವಾಹನಗಳಲ್ಲಿ ಗಣೇಶನ ಮೂರ್ತಿಗಳನ್ನ ಇಟ್ಟುಕೊಂಡು ಮನೆ ಕಡೆ, ಪೆಂಡಾಲ್ ಕಡೆ ಹೋಗ್ತಾ ಇರುವ ದೃಶ್ಯಗಳು ಕಂಡು ಬಂದವು. ಇನ್ನು shivamogga ನಗರದ ಸೈನ್ಸ್ ಮೈದಾನದಲ್ಲೂ ಕೂಡ ಮೂರ್ತಿ ಖರೀದಿಯು ಬಲು ಜೋರಾಗಿ ನಡೀತಾ ಇದೆ. ಸಣ್ಣ ಸಣ್ಣ ಮಕ್ಕಳುಗಳು ಕೂಡ ಮೂರ್ತಿ ಖರೀದಿ ಮಾಡಿ ವಿಘ್ನೇಶನಿಗೆ ಜೈಕಾರವನ್ನ ಹಾಕಿಕೊಳ್ತಾ ಮನೆಗೆ ತೆಗೆದುಕೊಂಡು ಹೋಗ್ತಾ ಇರುವಂತಹ ದೃಶ್ಯಗಳು, ಪೆಂಡಾಲ್ ಕಡೆ ತೆಗೆದುಕೊಂಡು ಹೋಗ್ತಾ ಇರುವಂತಹ ದೃಶ್ಯಗಳು ಎಲ್ಲರ ಮನಸೂರೆಗೊಳ್ತಾ ಇದೆ.